ಹಾಯ್, ಹಲೋ, ನಮಸ್ತೆ. ಏನಂತ ಅಂದ್ರೆ ಇವರು ಅನಿಲ್ ಅಲೆಮಾರಿ ಅಂತ ಹೇಳ್ಬಿಟ್ಟು ಇವ್ರು ಎಲ್ಲಿಂದ ಹೊರಡ್ತಾ ಇದ್ದಾರೆ ಅಂದ್ರೆ ದಾವಣಗೆರೆಯಿಂದ ಹೊರಡ್ತಾ ಇದ್ದಾರೆ. ಇವರು ಆಲ್ ಓವರ್ ಕರ್ನಾಟಕನ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ವಿಶ್ವಮಟ್ಟದ ಲೆವೆಲ್ಗೆ ತಗೊಂಡ್ ಹೋಗ್ಬೇಕು ಅನ್ನೋದೊಂದು ಥಾಟ್ ಇಟ್ಕೊಂಡು ಇವರು ಹೊರಟಿದ್ದಾರೆ. ಇವರಿಗೆ ಏನಂತ ಅಂದ್ರೆ ಆ, ನಿಮಗೆ ಎಲ್ಲ ಎಲ್ಲ ಕಡೆ ಸಪೋರ್ಟ್ ಸಿಗ್ತಾ ಇದೆಯಾ?
ಸಪೋರ್ಟ್ ಸಿಗ್ತಾ ಇದೆ. ಕೆಲವೊಂದ್ ಕಡೆ ಸ್ಟೇ ಆಗಿ ಸ್ವಲ್ಪ ತೊಂದರೆ ಆಗ್ತಾ ಇರುತ್ತೆ. ಆ ತೊಂದರೆ ಆಗ್ತಾ ಇರುತ್ತೆ, ಸ್ವಲ್ಪ ಎಲ್ಲ ಸಹಾಯ ಮಾಡಿ. ಸ್ಟೇ ಆಗ್ಲಿಕ್ಕೆ ಊಟದ ವ್ಯವಸ್ಥೆ ಸ್ವಲ್ಪ ಮಾಡ್ಕೊಡಿ, ಊಟಕ್ಕೆ ಮಲಗಲಿಕ್ಕೆ ಸಹಾಯ ಮಾಡ್ಕೊಟ್ರೆ ಬೇರೆ ಏನಿಲ್ಲ.
ಅಷ್ಟೇನಾ?
ಹಾ
ಮತ್ತೆ ನಿಮ್ಗೆ ಹಣ ಸಹಾಯ ಏನಾದ್ರು ಅವಶ್ಯಕತೆ ಇರುತ್ತೆ?
ಹಾ ಅಕ್ಕ, ಹಣ ಸಹಾಯ ವ್ಯವಸ್ಥೆ ಇರುತ್ತೆ ಅಕ್ಕ. ನನ್ನ ಫೋನ್ ನಂಬರ್ ಎಲ್ಲ ಕೊಟ್ಟಿರ್ತೀನಿ, ಸ್ವಲ್ಪ ಸಹಾಯ ಮಾಡೋ ಸಹಾಯ ಮಾಡಿ. ಮತ್ತೆ ನನ್ನ ಫೋನ್ ನಂಬರ್ ಸಿಕ್ಕಿದ ತಕ್ಷಣ ಸಹಾಯ ಮಾಡ್ಬೇಕು ಅಂತಾನೆ ಇದು ಮಾಡ್ಲಿಕ್ಕೆ ಹೋಗ್ಬೇಡಿ. ಒಂದ್ ಕರೆ ಮಾಡಿ, ನಾನು ನಿಮ್ಮ ಹತ್ರ ಇದ್ದೀನಿ ಬ್ರದರ್, ಇಲ್ಲಿ ಬನ್ನಿ, ಆ ಥರ ಎಲ್ಲ ಇನ್ಫಾರ್ಮೇಶನ್ ಕೊಡೋದು ಬಂದೇ ಬರ್ತೀನಿ.
ಇವಾಗ ನೆಕ್ಸ್ಟ್ ನೀವು ಯಾವ ಊರಿಗೆ ಹೋಗ್ತಾ ಇದ್ದೀರಾ?
ನೆಕ್ಸ್ಟ್ ನಾನೀಗ ಬೀರೂರಿಂದ ಚಿಕ್ಕಮಂಗ್ಳೂರ್ ಹೋಗ್ಬೇಕು ಅನ್ಕೊಂಡಿದ್ದೀನಿ ಇವತ್ತು. ಇವತ್ತು ಎಷ್ಟೊತ್ತಿದ್ದು ಚಿಕ್ಕಮಂಗ್ಳೂರ್ ಹೋಗಿ ರೀಚ್ ಆಗಿ
ಚಿಕ್ಕಮಗಳೂರಿಂದ ನೆಕ್ಸ್ಟ್ ನಿಮ್ ಮ್ಯಾಪ್ ಯಾವ ತರ ಹಾಕೊಂಡಿದ್ದೀರಾ?
ಚಿಕ್ಕಮಗಳೂರಿಂದ ನಾನು ನೆಕ್ಸ್ಟ್ ಮೂಡಿಗೆರೆಯಲ್ಲಿ ಸ್ಟೇ ಆಗ್ಬೇಕು ಅನ್ಕೊಂಡಿದ್ದೀನಿ. ಮೂಡಿಗೆರೆಯಿಂದ ಸ್ಟೇ ಆಗಕ್ ಆಗಿಲ್ಲ ಅಂದ್ರೆ ಸೀದಾ ಧರ್ಮಸ್ಥಳಕ್ಕೆ ಹೋಗ್ಬೇಕು ಅಂತ ಫುಲ್.
ಏನಂತ ಅಂದ್ರೆ ಅವರು ಇವತ್ತು ಚಿಕ್ಕಮಗಳೂರು ರೀಚ್ ಆಗ್ತಾ ಇದ್ದಾರೆ. ಚಿಕ್ಕಮಗಳೂರಿಂದ ನೆಕ್ಸ್ಟ್ ಅವ್ರು ಬಂದು ಮೂಡಿಗೆರೆ ರೀಚ್ ಆಗ ಸಾಧ್ಯವಾದ್ರೆ ಮೂಡಿಗೆರೆ ಕೂಡ ರೀಚ್ ಆಗ್ತಾರೆ. ನಾಳೆ ಮೇ ಬಿ ನಾಡಿದ್ದು ವರ್ಷಕ್ಕೆ ಧರ್ಮಸ್ಥಳ ರೀಚ್ ಆಗ್ತಾರೆ.
ಧರ್ಮಸ್ಥಳ.
ಅವರು ನಿಮ್ಮ ಪ್ರತಿ ಒಂದು ರ- ಜಿಲ್ಲೆಗಳಿಗೂ ಬರ್ತಾರೆ. ನಿಮ್ಗೆ ಎಷ್ಟಾಗತ್ತೆ ಅಷ್ಟು ಇವ್ರಿಗೆ ಸಹಾಯ ಮಾಡಿ, ಮತ್ತೆ ಊಟ ಮತ್ತೆ ಅವ್ರು ಸ್ಟೇ ಆಗೋದಕ್ಕೂ ಕೂಡ ಒಂದು ಸಪೋರ್ಟ್ ಮಾಡಿ ಅಂತ ನಾನು ಇಷ್ಟಪಡ್ತೀನಿ ಅಷ್ಟೇ. ಯಾಕೆಂದ್ರೆ ಇವರು ನಮ್ಗೆ ಸಿಕ್ಕಿದ್ದು ನನ್ಗೂ ಕೂಡ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಜಸ್ಟ್ ಅವ್ರು.